Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ.
ಈಗ ಕಾವ್ಯಯಾನದ ನೂರ ಮೂವತ್ತೆರಡನೆಯ ಹೆಜ್ಜೆ.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ರಾಮಾಶ್ವಮೇಧದ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಮುದ್ದಣ ಕಥೆಯನ್ನು ವಿವರಿಸುತ್ತಾ ವಿವರಿಸುತ್ತಾ ತನ್ನ ಕಥೆ ಪರಿಣಾಮಕಾರಿ ಆಯಿತೇ ಇಲ್ಲವೇ ಎಂಬಂತಹದ್ದನ್ನು ಪ್ರಶ್ನಿಸ್ತಾ ಇದ್ದಾನೆ ತನ್ನ ಪತ್ನಿಯನ್ನು ಕುರಿತು.
ಎನ್ನ ಕಬ್ಬಂ ನಿನಗೆ ಮೆಚ್ಚುಗೆಯಾಯ್ತೇ?
ನೇರವಾದಂಥ ಪ್ರಶ್ನೆ, ನನ್ನ ಕಾವ್ಯ ನಿನಗೆ ಮೆಚ್ಚುಗೆಯಾಯಿತೇ ಇಲ್ಲವೇ? ಅದಕ್ಕೆ ಮನೋರಮೆ ಕೊಡುವಂತಹ ಉತ್ತರ,
ಎನಗೊರ್ವಳ್ಗೆಂದೊಡೆ ನಾಡೊಳೆಲ್ಲರ್ಗಂ
ನನಗೆ ಮಾತ್ರ ಸಂತೋಷವನ್ನು ಕೊಟ್ಟಂತಹದ್ದಲ್ಲ, ನಾಡಿನ ಎಲ್ಲರಿಗೂ ಈ ಕಥೆ ಸಂತೋಷವನ್ನು ಕೊಟ್ಟಿದೆ ಎಂಬುದಾಗಿ ಮನೋರಮೆ ಸರ್ವ ಶ್ರೋತೃಗಳ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಮುದ್ದಣ ನಗುತ್ತಾ ಹೇಳ್ತಾ ಇದ್ದಾನೆ,
ಎನ್ನೊಳೊಂದಭಿಮಾನದಿನ್ ಇಂತು ಉಸಿರ್ವೆಯಕ್ಕುಂ ರಮಣ.
ಈಗ ಪತ್ನಿಯಾದಂಥವಳು ತನ್ನ ಪತಿಯ ಎಲ್ಲ ಕೆಲಸಗಳನ್ನು ಸಂತೋಷದಿಂದ ಅನುಮೋದಿಸುವಂಥವಳೇ ಆಗಿರ್ತಾಳೆ. ಆ ಕಾರಣದಿಂದ ನೀನು ಈ ರೀತಿಯಲ್ಲಿ ಹೇಳಿದ್ದಿರಬಹುದು, ನನ್ನ ಮೇಲಿನ ಒಂದು ಅಭಿಮಾನದಿಂದ ಈ ರೀತಿ ಹೇಳ್ತಾ ಇದ್ದೀ ರಮಣಿ. ಅದಕ್ಕೆ ಮನೋರಮೆಯ ಉತ್ತರ ಹೀಗಿದೆ.
ಎನ್ನ ಮುದ್ದಿನ ಅರಸ ಅಂತಲ್ತು ನಿನ್ನ ಪೆಸರ್ಯಂತೆ ಅಂತು ಕಬ್ಬಮುಂ ಮುದ್ದು ಮುದ್ದಾಯಿತು ಜಗಕೇ ರಮಣ. ನಿನ್ನ ಪೆಸರ್ಯಂತು ಅಂತು ಕಬ್ಬಮುಂ ಮುದ್ದು ಮುದ್ದಾಯಿತು ಜಗಕೇ.
ಎನ್ನ ಮುದ್ದಿನ ರಸ, ಇಲ್ಲಿ ಮನೋರಮೆಯ ಸಂಬೋಧನೆಯ ಈ ಪದವನ್ನೂ ಗಮನಿಸಬೇಕು. ಮುದ್ದಿನ ಅರಸ, ನಾನು ನಿನ್ನ ಪತ್ನಿಯಾಗಿರುವುದರಿಂದ ನಿನ್ನ ಮೇಲಿನ ಪ್ರೀತಿ ಅಭಿಮಾನಗಳಿಂದಾಗಿ ಹೀಗೆ ಹೇಳಿದ್ದಲ್ಲ, ನಿನ್ನ ಹೆಸರು ಹೇಗೋ ಹಾಗೆ ಕಾವ್ಯವೂ ಇಡೀ ಜಗತ್ತಿಗೆ ಮುದ್ದು ಮುದ್ದಾಯಿತು. ಮುದ್ದಣ ಎಂಬಂಥ ಹೆಸರನ್ನೇ ನೆನಪಿಸುವ ಈ ಮಾತುಗಳನ್ನು ಆಕೆ ಹೇಳ್ತಾ ಇದ್ದಾಳೆ. ಅದಕ್ಕೆ ಮುದ್ದಣನ ಉತ್ತರ,
ಇಂತಿ ನುಡಿಯಿನ್ ಎನ್ನಂ ನೀನೇರಿ ಪಂತಿರೇ ಇರ್ಕುಂ.
ಈ ಮಾತಿನಿಂದಾಗಿ ನೀನು ನನ್ನನ್ನು ಸ್ವಲ್ಪ ಹಾಸ್ಯ ಮಾಡಿದ ಹಾಗೆ, ಸ್ವಲ್ಪ ಹೀನೈಸಿದ ಹಾಗೆ ಇದೆಯಲ್ಲ ಎಂಬಂಥ ಒಂದು ಪ್ರಶ್ನೆಯನ್ನು ಹೇಳ್ತಾ ಕೇಳ್ತಾ ಇದ್ದಾನೆ ಮುದ್ದಣ. ಅದಕ್ಕೆ ಮನೋರಮೆಯ ಉತ್ತರ ಹೀಗೆ.
ಓಹ್ ಓಹ್ ಗುಣದೊಳ್ ಪೊರುಡುಂಟೆ ಸಾಜಂ ನಿನ್ನೀ ಜಾಣ್ಮೆಯ ಬಣ್ಣನೆಯ ನಲ್ಗತೆ ಕೇಳ್ವರನ್ ಎಂತಪ್ಪರುಮಂ ಬಗೆಯ ನಿರ್ಕುಳಿಗೊಳ್ಗುಂ.
ನಾಡಮಾತೆಕೆ ಎನಗೆಂತೋ ಮೇಣುಂ ಮೇಣುಂ ಕೇಳ್ವೆಂ ಕೇಳ್ವೆನ್ ಎಂಬೊಂದಾಸೆ ಪುಟ್ಟುಗುಂ.
ಮುದ್ದಣನ ಕುರಿತು ಹೇಳ್ತಾ ಇದ್ದಾಳೆ, ಗುಣವೆಂಬುದಕ್ಕೆ ಮತ್ಸರವಿದೆಯೇ? ಸಹಜವಾಗಿಯೇ ನಿನ್ನ ಈ ಜಾಣ್ಮೆಯ ವರ್ಣನೆಯ ಬಹಳ ಒಳ್ಳೆಯದಾದಂಥ ಕಥೆ ಕೇಳುವಂಥವರನ್ನು ಎಂಥವರ ಮನಸ್ಸನ್ನು ಸೆರೆ ಹಿಡಿದೀತು. ನಾಡಿಗೆ ಒಳ್ಳೆಯದಾಯಿತು ಎಂಬಂಥ ಮಾತು ಯಾಕೆ? ಅದಿರಲಿ, ನನಗೇನಾಯಿತು ಎಂಬುದನ್ನು ನಾನು ಹೇಳ್ತಾ ಇದ್ದೇನೆ. ರಮಣ, ನನಗೆ ಈ ಕಥೆಯನ್ನು ಇನ್ನೂ ಇನ್ನೂ ಕೇಳೋಣ ಕೇಳೋಣ ಎಂಬಂಥ ಆಸೆ ಮನಸ್ಸಿನೊಳಗೆ ಹುಟ್ಟುತ್ತಾ ಇದೆ ಎಂಬುದಾಗಿ ತನ್ನ ಮನೋಭಿಪ್ರಾಯವನ್ನು ಹೇಳ್ತಾ ಇದ್ದಾಳೆ.
ಎನ್ನಾಣೆ?
ನನ್ನಾಣೆಯಾಗಿಯೂ ಹಾಗೆಯೇ ಮುದ್ದಣನ ಪ್ರಶ್ನೆ.
ನಿನ್ನಾಣೆ ತಡೆಯೇಂ ಕಮ್ಮಲರ್ ಮಗ ಮಗಿಸದೇಂ ಪೋಕುಂ ಕಮ್ಮಲರ್ ಮಗ ಮಗಿಸದೆ ಏಂ ಪೋಕುಂ.
ನಿನ್ನಾಣೆಯಾಗಿಯೂ ಹೌದು, ತಡೆದು ಮಾತಾಡುವುದು ಯಾಕೆ? ಒಳ್ಳೆಯದು ಆಗಿ ಅರಳಿದಂಥ ಸುಗಂಧವನ್ನು ಬೀರ್ತಾ ಇರುವಂಥ ಪುಷ್ಪವು ಇಡೀ ಲೋಕಕ್ಕೆ ಪರಿಮಳಿಸದೆ ಇರುತ್ತದೆಯೇ? ಅದರ ಪರಿಮಳ ಎಲ್ಲರಿಗೂ ಬಾರದೆ ಇರುತ್ತದೆಯೇ ಎಂಬ ಪ್ರಶ್ನೆಯನ್ನು ಕೇಳುತ್ತಾಳೆ ಮನೋರಮೆ.
ಮುತ್ತಬ್ಬೆಯಾಣೆ.
ನಮ್ಮ ಅಜ್ಜಿಯ ಆಣೆಯಾಗಿಯೂ ಹೌದೇ ಇದು ಎಂಬುದಾಗಿ ಆತ ಪುನಃ ಮಾತನ್ನು ಸ್ಪಷ್ಟೀಕರಿಸುವುದಕ್ಕಾಗಿ ಕೇಳುತ್ತಾ ಇದ್ದಾನೆ.
ಇಸಿ ಪುಸಿಯನೆಯೇ ಒಳ್ತುಗುಂ ಉಸಿರಂ ಈ ಬಗೆಯ ನುಡಿಗಬ್ಬಂ ಮುಂತಿಲ್ಲ ಪಿಂತಿಲ್ಲಂ ಎಂದಾಯ್ತು.
ಅಜ್ಜಿಯ ಆಣೆಯಾಗಿಯೂ ಇದು ಒಳ್ಳೆಯ ಕಾವ್ಯವೇ ಹೌದು, ನಾನು ಸುಳ್ಳನ್ನು ಯಾವ ಹೊತ್ತಿಗೂ ಹೇಳುವಂತಹದ್ದಿಲ್ಲವೇ ಇಲ್ಲ. ಈ ಬಗೆಯ ಗದ್ಯ ಕಾವ್ಯ ಮೊದಲಿಲ್ಲ ಮತ್ತೂ ಇಲ್ಲ, ನ ಭೂತೋ ನ ಭವಿಷ್ಯತಿ ಎಂಬಂಥ ರೀತಿಯಲ್ಲಿ ಹಿಂದೆ ಇರಲಿಲ್ಲ, ಇನ್ನು ಮುಂದೆ ಇರಲಾರದು ಎಂಬುದಾಗಿ ಆಯಿತು ಎಂಬ ಮಾತನ್ನು ಆಕೆ ಹೇಳುತ್ತಾ ಇದ್ದಾಳೆ.
ಎಂತುಂ ನಿನಗೆ ಸೊಗಸಾಯ್ತಲೆ ಇದುವೇ ಪರಮಾನಂದಂ ಎನಗೆ, ಇದುವೇ ಪರಮಾನಂದಂ ಎನಗೆ.
ಪತಿ ಪತ್ನಿಯರಲ್ಲಿ ಮೊದಲೇ ಮಾತಾಗಿತ್ತು ಸೊಗಸಾದಂಥ ಒಂದು ಕಥೆ ಆಗಬೇಕು ಎಂಬುದಾಗಿ. ಆಕೆಯ ಮನಸ್ಸಿಗೆ ಅದು ಸೊಗಸಾಯಿತು, ಆಕೆಯ ಮನಸ್ಸಿಗೆ ಹಿಡಿಸಿತು, ಆಕೆಯ ಮನಸ್ಸು ಸಂತೋಷಪಟ್ಟಿತು ಎಂಬುದನ್ನು ಮುದ್ದಣನಲ್ಲಿ ಮನೋರಮೆ ಹೇಳಿದಾಗ ಮುದ್ದಣನಿಗೂ ಅದು ಸಂತೋಷವನ್ನುಂಟು ಮಾಡಿತು. ಇದುವೇ ಪರಮಾನಂದಂ ಎನಗೆ ಎನ್ನುತ್ತಾನೆ.
ಬಿನ್ನಣದ ಬಣ್ಣನೆಯ ನುಡಿಯಲ್ತು ರಮಣ ಬಲ್ ಸೊಗಸು ಬಲ್ ಸೊಗಸು ನೀನೆಂದ ಕತೆ ಬಲ್ ಸೊಗಸು.
ತನ್ನ ಮನೋಭಿಪ್ರಾಯವನ್ನು ಪುನರಪಿ ಆಕೆ ನಿರೂಪಣೆ ಮಾಡ್ತಾ ಇದ್ದಾಳೆ. ಇದು ವರ್ಣನೆಗಾಗಿ ನಾನು ಹೇಳಿದಂತಹದ್ದಲ್ಲ, ನಿಜವಾಗಿಯೂ ಬಲು ಸೊಗಸು ಬಲು ಸೊಗಸು ನೀನು ಹೇಳಿದಂತಹ ಕಥೆ ಎಂಬುದಾಗಿ ಹೇಳ್ತಾ ಇದ್ದಾಳೆ. ಆಗ ಮುದ್ದಣನ ವಿಷಯ ಬೇರೆ ಇದೆ ಅಲ್ಲಿ.
ಅಂತಪ್ಪೊಡೆ ತಾರೆಲೆ ನೀನೆಂದ ಮೆಚ್ಚಿನುಡುಗೊರೆಯಂ ತಾರೆಲೆ.
ಈಗ ಯಾವ ಸಂತೋಷದ ಒಂದು ಕಥೆಯ ಬಗೆಗಿನ ಅಭಿಪ್ರಾಯ ಇದೆಯೋ ಆ ಅಭಿಪ್ರಾಯದಿಂದ ಮನಸ್ಸನ್ನು ಬೇರೆಡೆಗೆ ತಿರುಗಿಸುವುದಕ್ಕಾಗಿ ಮುದ್ದಣ ಹಿಂದೆ ಅವರೊಳಗೆ ಆದಂತಹ ಮಾತುಕತೆಯ ಸಂದರ್ಭವನ್ನು ನೆನಪಿಸುತ್ತಾನೆ. ಹಾಗಿದ್ದರೆ ಕಥೆ ಚೆನ್ನಾಗಿ ಆಯಿತು ಎಂಬುದನ್ನು ನಿಶ್ಚಯಪಡಿಸಿಕೊಂಡಂತಹದ್ದಾಗಿದೆ. ತಾರೆಲೆ ನೀನೆಂದ ಮೆಚ್ಚಿನ ಉಡುಗೊರೆಯಂ, ಕಥೆಯನ್ನು ಕೇಳಿ ಆದ ಮೇಲೆ ಕೊಡುತ್ತೇನೆ ಎಂದು ನೀನು ಹೇಳಿದಂಥ ಉಡುಗೊರೆ ಏನಿದೆ ಆ ಉಡುಗೊರೆಯನ್ನು ಕೊಡು ಎಂಬುದಾಗಿ ಕೇಳ್ತಾ ಇದ್ದಾನೆ.
ಕಣ್ಬೆಡಗುಗೊಂಡರಂತೆ ನಟಿಸಿ ಇನ್ನೇಂ ಜಾಣನೋ ನೀನರಿಯದರಂತೆ ಮಿಣ್ಣ ನಿರ್ದುಂ ಎನ್ನಿಂದ ಎನ್ನಂ ಕಟ್ಟಿಸಿದ ದಿಟ್ಟಂ ನಿನಗೇನೆಂಬೆನ್ ಏನೆಂಬೆನೋ ನಿನ್ನ ಬಣ್ಣವಾತಿಗೆ ಮಾರುವೋದೆಂ ಎಂದು ವಿಚಾರದಿಂ. ಆಯ್ತಾಯ್ತು, ಪೇಳ್ದ ಕತೆಗೆ ಮಂಗಳಂ ಮಾಡು, ಮೆಚ್ಚುಗಿಚ್ಚು ಬಳಿಕಮ್ಮಲ್ತೆ.
ಮನೋರಮೆಯ ಉತ್ತರ ಹೀಗಿದೆ: ಏನು ಜಾಣನೋ ನೀನು, ನೀನು ತಿಳಿಯದವರ ಹಾಗೆ ಸುಮ್ಮನಿದ್ದು ನನ್ನಿಂದಲೇ ನನ್ನನ್ನು ಕಟ್ಟಿಸಿದ ದಿಟ್ಟ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದರೆ ಕಥೆಯನ್ನು ಕೇಳಿದ ಬಳಿಕವಲ್ಲವೇ ಯಾವುದಾದರೂ ಉಡುಗೊರೆಯನ್ನು ಕೊಡುವುದು ಎಂಬುದಾಗಿ ಮನೋರಮೆಯೇ ಹಿಂದೆ ಮುದ್ದಣನಲ್ಲಿ ಹೇಳಿದ್ದಳು. ಆಕೆಯ ಮಾತಿನಿಂದಲೇ ಆಕೆಯನ್ನು ಕಟ್ಟಿಹಾಕಿಬಿಟ್ಟ ಎಂಬಂಥ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾಳೆ. ನಿನಗೆ ಏನೆನ್ನಲಿ ಏನೆನ್ನಲಿ, ನಿನ್ನ ಬಣ್ಣದ ಮಾತಿಗೆ ನಾನು ಪರವಶಳಾಗಿಬಿಟ್ಟೆ ಎಂದು ಯೋಚಿಸಿ ಹೇಳ್ತಾಳೆ. ಆಯಿತು ಆಯಿತು, ಕಥೆ ಮುಗಿಯುವಂತಹದ್ದು ಎಲ್ಲಿ? ಮಂಗಳವನ್ನು ಹೇಳಿ ಆದ ಮೇಲಲ್ಲವೇ ಮುಗಿಯುವುದು, ಇನ್ನೂ ಕಥೆ ಮುಗಿದಿಲ್ಲ ಎಂಬಂಥ ಹೊಸ ವಾದವನ್ನು ಹೇಳಿ ಆಯಿತು ಆಯಿತು, ಹೇಳಿದ ಕಥೆಗೆ ಮಂಗಳ ಮಾಡು, ಮೆಚ್ಚುಗಿಚ್ಚೇನಿದ್ದರೂ ಆಮೇಲಲ್ಲವೇ ಎನ್ನುತ್ತಾಳೆ.
ಬರಿದೆ ಮಂಗಳ ಮಕ್ಕುಮೆ ಹೋಳಿಗೆ ತುಪ್ಪ ಮಂ ತಿನವಡಿಸಬೇಡ.
ಬರಿದೇ ಮಂಗಳವಾಗುವುದು ಅಂತ ಹೇಳಿದರೆ ಸುಮ್ಮನಾಗುತ್ತದೆಯೇ? ಅದಕ್ಕೆ ಹೋಳಿಗೆ ತುಪ್ಪ ಇತ್ಯಾದಿಗಳು ಬೇಡವೇ? ಸಿಹಿ ತಿಂಡಿ ಇತ್ಯಾದಿಗಳಿಲ್ಲದೆ ಮಂಗಳವಾಗುವಂತಹದ್ದಾದರೂ ಹೇಗೆ ಎಂಬಂಥ ಮಾತನ್ನು ಆತ ಹೇಳ್ತಾನೆ.
ಹೋಳಿಗೆ ತುಪ್ಪಕ್ಕಿದೇಂ ನಿನಗೆ ಶೋಭನಮೇ.
ಅದಕ್ಕೆ ಈಕೆಯ ಪ್ರಶ್ನೆ ಹೀಗಿದೆ: ಹೋಳಿಗೆ ತುಪ್ಪ ತಿನ್ನುವುದಕ್ಕೆ ಇದೇನು ಶೋಭನಪ್ರಸ್ಥ ವಿಚಾರವೇ ಎಂಬುದಾಗಿ ಆಕೆ ಹಾಸ್ಯ ಮಾಡ್ತಾಳೆ.
ಇಂದು ಎನಗೆಂದೊಡೆಂ ಎನಗಂ ನಿನಗಂ ಶೋಭನಮೇ.
ಅದಕ್ಕೆ ಮುದ್ದಣನ ಉತ್ತರ, ಅವರಿಬ್ಬರೇ ಇರುವುದರಿಂದ ಇದು ಅವರೊಳಗಿನ ಪತಿ ಪತ್ನಿಯರೊಳಗಿನ ಮಾತು. ಈ ಶೋಭನ ಎನಗೂ ನಿನಗೂ ಕೂಡಿಯೇ, ಒಬ್ಬಾತನಿಗೆ ಶೋಭನ ಎಂಬಂಥದ್ದು ಹೇಗಿದೆ ಎಂಬ ಮಾತನ್ನು ಆತ ಹೇಳ್ತಾ ಇದ್ದಾನೆ.
ಪೋ ಸಾಲ್ಗುಂ ಈ ಬಣ್ಣದ ಕೊಂಕು ನುಡಿ.
ಸಾಕು ಸಾಕು, ಈ ರೀತಿಯ ಬಣ್ಣದ ಕೊಂಕುನುಡಿಗಳು ಸಾಕು.
ಪೋ ರಾಘವನ ಯಜ್ಞಂ ಎಂತು ಪರಿಸಮಾಪ್ತಿಯಾಯಿತು ಪೇಳ್, ರಾಘವನ ಯಜ್ಞಂ ಎಂತು ಪರಿಸಮಾಪ್ತಿಯಾಯಿತು ಪೇಳ್.
ಇನ್ನು ರಾಘವನ ಯಜ್ಞ ಪರಿಸಮಾಪ್ತಿಯಾದಂಥ ಕಥೆಯನ್ನು ನೀನು ಹೇಳಿಯೇ ಇಲ್ಲ. ಕಥೆಗೆ ಮಂಗಳವಾದ ಮೇಲೆ ಇದನ್ನೆಲ್ಲ ಮಾತಾಡಬೇಕಾದಂಥದ್ದು. ಈಗಲೇ ಈ ಕಥೆಯ ದಾರಿ ಬಿಟ್ಟು ಬೇರೆ ಮಾತುಗಳನ್ನಾಡಬೇಕಾದಂಥದ್ದಿಲ್ಲ. ಕೊಂಕು ನುಡಿಗಳು ಬೇಡ. ರಾಘವನ ಯಜ್ಞ ಹೇಗೆ ಪರಿಸಮಾಪ್ತಿಯಾಯಿತು ಎಂಬುದನ್ನು ಹೇಳು.
ಶೋಭನಾಂಗಿ ಅಂತು ರಾಘವಂ ಸತಿಸುತರ್ವರಸು ಅಯೋಧ್ಯೆಗೆ ಪೋಪುದುಂ ಕೆಲವಾನುಂ ದಿನಕ್ಕೆ ಜನ್ನ ಗುದುರೆಯುಂ ಪೊಳಲ್ಗೆ ಮೊಮ್ಮಗ ಮಿಕ್ಕಿ ನಡೆದತ್ತು. ಕಾಪಿನ ಬಲ್ಪಡೆಯುಂ ಬಳಿಸಾರ್ದು ಒಂದುದು ಶತ್ರುಗ ಪ್ರಮುಖ ವೀರವರ್ಗಮುಂ ತೆರಳ್ದುದು. ಓ ಓ ಇದೆತ್ತಣ ಕಪ್ಪ ಕಾಣ್ಕೆಗಳು ಪೊನ್ನೇಂ ಪೊಂದೊಡವೇಂ ರನ್ನಮೇಂ ಬಗೆ ಬಗೆಯ ಪಟ್ಟುಡೆಯೇಂ ಅಣಿಮುತ್ತಿನ ಜಾಳಿಗೆಯೇಂ ಕತ್ತುರಿಯ ಪೊರೆಯೇಂ ಕಪ್ಪುರದ ಮುಡಿಯೇಂ ಜಾತ್ಯಶ್ವಂಗಳೇಂ ಭದ್ರಗಜಂಗಳೇಂ ಕಾಣಬಾರದ ವಿನೂತ್ನ ವಸ್ತುತ್ಕರಂಗಳೇಂ ಬೆಂಗೆ ಬೆಂಗೆ ಪೂಡಿದಂತಿರೆ ಊರುದ್ದಮಾದ ಓರಣದಿಂಬರ್ಪ ಬಂಡಿಗಳೇಂ ಅಳವಿಗಳಿದ ಮಂಡಳಿಕರ ನೆರವಿಯೇಂ ಬರಿದೇಂ ಪಿರಿದೇಂ ರನ್ನೇ ನಾಡಳುಳ್ಳ ಐಸಿರಿಯತ್ತಮ್ಮೊಂದುಗೂಡಿ ತಮ್ಮಾಣ್ಮರಂ ಮುಂದು ಮಾಡಿ ಜನ್ನದ ಪೇರುಕ್ಕೆವಮಂ ಕಾಣ್ಬೊಡೆಂದು ಪೊರಮಟ್ಟು ಪೋಪಂತಿರೆ ಆಯ್ತು.
ಮುದ್ದಣ ಈಗ ಯಜ್ಞ ಸಮಾಪ್ತಿಯ ಸಂದರ್ಭವನ್ನು ಹೇಳ್ತಾ ಇದ್ದಾನೆ. ಶೋಭನಾಂಗಿ, ಹಾಗೆ ರಾಘವನು ಹೆಂಡತಿ ಮಕ್ಕಳನ್ನು ಕೂಡಿಕೊಂಡು ಅಯೋಧ್ಯೆಗೆ ಹೋಗುವಂಥ ಸಂದರ್ಭದಲ್ಲಿ ಆತ ಅಲ್ಲಿಗೆ ತಲುಪಿದ ಮೇಲೆ ಕೆಲವೇ ದಿನಗಳಲ್ಲಿ ಯಜ್ಞದ ಕುದುರೆ ಪಟ್ಟಣಕ್ಕೆ ಮುಖ ಮಾಡಿ ನಡೆಯಿತು. ಆ ಕುದುರೆಯ ರಕ್ಷಣೆಗಾಗಿದ್ದಂಥ ದೊಡ್ಡದಾದಂಥ ಸೇನೆ ಆ ಕುದುರೆಯನ್ನು ಅನುಸರಿಸಿಕೊಂಡು ಅದರ ಜೊತೆಗೆ ನಡೆದುಕೊಂಡು ಬಂತು. ಶತ್ರುಘ್ನ ಮೊದಲಾದಂಥ ವೀರರ ತಂಡವೂ ಅದರೊಡನೆ ತೆರಳಿತು. ಹೋಹೋ, ಆ ಸೈನ್ಯದ ಜೊತೆಗೆ ಯಾವ ಯಾವ ವಸ್ತು ಉತ್ಕರಗಳು ಇವೆ ಅದನ್ನು ಹೇಳ್ತಾ ಇದ್ದಾನೆ. ಇದು ಏನು ಕಪ್ಪ ಕಾಣಿಕೆಗಳು, ಎಂತಹ ಚಿನ್ನದ ರಾಶಿ, ಹೊನ್ನಿನ ತೊಡುಗೆಗಳು ಎಷ್ಟು, ಎಷ್ಟು ರತ್ನಗಳು, ಬಗೆ ಬಗೆಯ ಪಟ್ಟೆಯ ಬಟ್ಟೆಗಳೆಷ್ಟು, ದೊಡ್ಡ ದೊಡ್ಡ ಮುತ್ತಿನ ಚೀಲಗಳೆಷ್ಟು, ಕಸ್ತೂರಿಯ ಮುಡಿ, ಕಸ್ತೂರಿಯ ಹೊರೆ, ಕರ್ಪೂರದ ಮುಡಿ, ಉತ್ತಮ ಜಾತಿಯ ಆ ಕುದುರೆಗಳು ಎಷ್ಟು, ಭದ್ರಗಜಗಳು, ಅವುಗಳ ಸಾಲೆ ಇದೆ. ಕಾಣಲು ಸಿಕ್ಕದ ಅತ್ಯಂತ ನವೀನವಾದ ಹೊಸತಾದಂಥ ವಸ್ತುಗಳ ಸಮೂಹ ಎಷ್ಟಿದೆ.
ಬೆನ್ನಿಗೆ ಬೆನ್ನಿಗೆ ಹೂಡಿದಂತೆ ಊರುದ್ದವಾಗಿ ಸಾಲಾಗಿ ಬರುವಂತಹ ಬಂಡಿಗಳು. ಆಮೇಲೆ ಆ ಬಂಡಿಗಳಲ್ಲಿ ಸುವಸ್ತುಗಳ ಸಮೂಹವೇ ಇದೆ. ಆಮೇಲೆ ಇಡೀ ಲೋಕದ ಮಂಡಳಿಕರು, ರಾಜರೆಲ್ಲ ಈಗ ರಾಮನ ಮಂಡಳಿಕರಾಗಿದ್ದಾರೆ. ಆ ಮಿತಿ ಮೀರಿದಂಥ ಮಂಡಳಿಕರು ಗುಂಪು ಗುಂಪಾಗಿ ಬರುತ್ತಾ ಇದ್ದಾರೆ. ಹೆಚ್ಚೇನು ರನ್ನೇ, ನಾಡಿನಲ್ಲಿರುವಂಥ ಐಶ್ವರ್ಯವೆಲ್ಲ ಒಂದುಗೂಡಿಕೊಂಡು ತಮ್ಮ ಒಡೆಯರನ್ನೇ ಮುಂದೆ ಮಾಡಿಕೊಂಡು ಯಜ್ಞದ ಮಹೋತ್ಸವವನ್ನು ನೋಡಬೇಕು ಎಂಬಂಥ ಒಂದು ಉತ್ಸಾಹದಿಂದ ಹೊರಟು ಬರುವ ಹಾಗೆ ಆಯಿತು. ಅಂದರೆ ಲೋಕದ ಎಲ್ಲ ಸಂಪತ್ತು ಅಯೋಧ್ಯೆಯ ಕಡೆಗೆ ಮುಖ ಮಾಡಿದೆ. ಆ ಸಂಪತ್ತುಗಳ ರಾಜರು, ಅಧಿಪತಿಗಳು ಯಾರ್ಯಾರಿದ್ದಾರೋ ಅವರೆಲ್ಲರೂ ಶ್ರೀರಾಮನೇ ನಮ್ಮ ಅಧಿಪತಿ, ಈ ಎಲ್ಲ ಐಶ್ವರ್ಯವೂ ಶ್ರೀರಾಮನಿಗೆ ಸೇರಬೇಕಾದಂತಹದ್ದು ಎಂಬಂತಹ ಒಂದು ಉದ್ದೇಶದಿಂದ ನಡೆದು ಬರುತ್ತಾ ಇದ್ದಾರೋ ಎಂಬ ಹಾಗಾಯಿತು ಎಂಬ ವರ್ಣನೆಯನ್ನು ಮಾಡ್ತಾ ಇದ್ದಾನೆ ಮುದ್ದಣ. ಅದಲ್ಲದೆ
ಇಂತು ಬಂದು ಪೊಳಲ್ಗೆ ಗಾವುದದಳತೆಯೊಳ್ ನಿಂದು ದಿಗ್ವಿಜಯಂ ಗೈದು ಬಂದೊಸಗೆಯಂ ಪೇಳ್ದಟ್ಟಲೊಡಂ ರಾಜಕಾರ್ಯ ನಿರತಂ ಭರತಂ ಅವರೆಲ್ಲರಂ ಮನ್ನಿಸುತ ಅಳ್ಕರಿನ್ ಇದಿರ್ಗೊಂಡು ರಾಘವಂಗೆ ಕಾಣಿಸಲೊಡಂ ಬೇರೆ ಬೇರೆ ಬಂದ ಸಾಮಂತರಂ ಸತ್ಕರಿಸಿ ಮಂಡಳಿಕರಂ ಕೊಂಡಾಡಿ ತನ್ನ ಕಿರುದಮ್ಮನ ಸಾಸಮಂ ಪೊಗಳ್ದು ಪುಷ್ಕಲನಂ ಮೆಚ್ಚಿ ಲಕ್ಷ್ಮೀನಿಧಿಯಂ ಮನ್ನಿಸಿ ಮಿಕ್ಕುಳಿದ ವೀರರನ್ ಉಪಚರಿಸಿ ಸರ್ವರಂ ಬಿಡಾರಕ್ಕೆ ಬೀಳ್ಕೊಟ್ಟಂ ಸರ್ವರಂ ಬಿಡಾರಕ್ಕೆ ಬೀಳ್ಕೊಟ್ಟಂ.
ಹೀಗೆ ಅಯೋಧ್ಯೆಗೆ ಒಂದುಗಾವುದರ ದೂರದಲ್ಲಿ ಬಂದು ಒಂದಿಷ್ಟು ನಿಂತು ದಿಗ್ವಿಜಯ ಮಾಡಿ ಬಂದಂಥ ಸಂತೋಷದ ಸುದ್ದಿಯನ್ನು ಅಯೋಧ್ಯೆಗೆ ಹೇಳಿ ಕಳುಹಿಸಲಾಗಿ ಅಲ್ಲಿ ರಾಜಕಾರ್ಯದಲ್ಲಿ ನಿರತನಾಗಿದ್ದಂಥ ಭರತ ಅವರೆಲ್ಲರನ್ನೂ ಬಹಳ ಪ್ರೀತಿಯಿಂದ ಮನ್ನಿಸಿ ಸತ್ಕರಿಸಿ ಇದಿರುಗೊಂಡು ಅವರೆಲ್ಲರನ್ನು ರಾಘವನಿಗೆ, ಶ್ರೀರಾಮನಿಗೆ ಭೇಟಿ ಮಾಡಿಸಿದಂತೆ. ಆಗ ರಾಮ ಬಂದಂಥ ಎಲ್ಲ ಸಾಮಂತರನ್ನು ಬೇರೆ ಬೇರೆಯಾಗಿ ಸತ್ಕರಿಸಿ ತನ್ನ ಮಾಂಡಳಿಕರನ್ನು ವಿಶೇಷವಾಗಿ ಪ್ರೀತಿಯಿಂದ ಕೊಂಡಾಡಿ ತನ್ನ ಕಿರಿಯ ತಮ್ಮನಾದಂಥ ಶತ್ರುಘ್ನನ ಸಾಹಸ ಏನಿದೆಯೋ ಅದನ್ನು ಪುನಃ ಪುನಃ ಹೇಳಿ ಭರತನ ಮಗನಾದಂಥ ಪುಷ್ಕಲನನ್ನು ವಿಶೇಷವಾಗಿ ಮೆಚ್ಚಿಕೊಂಡು ತನ್ನ ಭಾವನಾದಂಥ ಸೀತೆಯ ತಮ್ಮನಾದಂಥ ಲಕ್ಷ್ಮೀನಿಧಿಯನ್ನು ಯೋಗ್ಯವಾಗಿ ಮನ್ನಿಸಿ ಉಳಿದ ಎಲ್ಲ ವೀರರನ್ನು, ಆಮೇಲೆ ಆ ಯುದ್ಧದಲ್ಲಿ ಯಾರೆಲ್ಲ ಭಾಗಿಗಳಾಗಿದ್ದಾರೋ ಆ ಎಲ್ಲ ಸೈನಿಕರನ್ನು ಬೇಕು ಬೇಕಾದಂತೆ ಅವರವರ ಯೋಗ್ಯತಾನುಸಾರ ಉಪಚರಿಸಿ ಎಲ್ಲರನ್ನೂ ಅವರವರ ಬೀಡಾರಕ್ಕೆ ಕಳುಹಿಸಿಕೊಟ್ಟ ಎಂಬುದಾಗಿ ನಿರೂಪಣೆ ಮಾಡ್ತಾ ಇದ್ದಾನೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.